ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಕನ್ನಡದಲ್ಲಿ ಬೇವು ಬೆಲ್ಲದೊಳಿಡಲೇನು ಫಲ ಈ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಇದನ್ನು ಬರೆದಿರೋಂಥವ್ರು ಪುರಂದರ ದಾಸರು. ಮೊದಲನೇದಾಗಿ ಕವಿ ಪರಿಚಯ ನೋಡ್ಕೊಳ್ಳೋಣ. ನೋಡಿ ಇಲ್ಲಿ ಕವಿ ಪರಿಚಯ ಪುರಂದರ ದಾಸರು. ಇವರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ. ಇವರ ಜನನ ಸಾಮಾನ್ಯ ಶಕ ಸುಮಾರು ಸಾವಿರದ ನಾನ್ನೂರ ಎಂಬತ್ತು. ಸ್ಥಳ ಈಗಿನ ಮಹಾರಾಷ್ಟ್ರದ ಪುರಂದರಗಡ. ಅಂಕಿತನಾಮ ಪುರಂದರ ವಿಠಲ. ವೃತ್ತಿಯಲ್ಲಿ ಇವರು ಆಭರಣ ವ್ಯಾಪಾರಿಗಳಾಗಿರ್ತಾರೆ. ಇವರು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿದ್ದರು ಅಂತ ಅನ್ನಿಸ್ಕೊಳ್ತಾರೆ. ಇವರು ವ್ಯಾಸರಾಯರ ಶಿಷ್ಯರು ಸಹ ಆಗಿದ್ದರು. ಹರಿಭಕ್ತರಾಗಿ ನೂರಾರು ಕೀರ್ತನೆಗಳನ್ನು ಇವರು ರಚಿಸಿದ್ದರು. ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಗಳನ್ನು ಸಹ ಇವರು ರಚಿಸಿದ್ದರು. ಇವರು ಕರ್ನಾಟಕ ಸಂಗೀತದ ಪಿತಾಮಹ ಎಂಬ ಬಿರುದನ್ನು ಸಹ ಪಡೆದಿದ್ದರು ಮಕ್ಕಳ. ಈಗ ಅಭ್ಯಾಸದಲ್ಲಿ ಮೊದಲನೇದಾಗಿ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕೀರ್ತನಕಾರರು ಹಾವಿಗೆ ಹಾಲೆರೆದರೇನು ಫಲ ಎಂದು ಏಕೆ ಹೇಳಿದ್ದಾರೆ? ಉತ್ತರ ನೋಡಿ, ಹಾವಿಗೆ ಹಾಲೆರೆದರೆ ಹಾಲೆರೆದ ಮಾತ್ರಕ್ಕೆ ಹಾವಿನ ಗುಣದಲ್ಲಿ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಅದರ ಹುಟ್ಟುಗುಣ ವಿಷವನ್ನೇ ಹೊರಹಾಕುವುದು. ಇದನ್ನು ಸ್ಪಷ್ಟಪಡಿಸಲು ಉದಾಹರಣೆಯಾಗಿ ಕೀರ್ತನಕಾರರು ಈ ಮಾತನ್ನು ಹೇಳಿರುತ್ತಾರೆ. ಪ್ರಶ್ನೆ ಎರಡು, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಏನನ್ನು ಬಿಡಬೇಕು? ಉತ್ತರ, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಕುಟಿಲತೆಯನ್ನು ಅಥವಾ ಮೋಸವನ್ನು ಬಿಡಬೇಕು. ಪ್ರಶ್ನೆ ಮೂರು, ಜಪದ ಫಲ ನಮಗೆ ಸಿಗಬೇಕಾದರೆ ನಾವು ಹೇಗಿರಬೇಕು? ಉತ್ತರ, ಜಪದ ಫಲ ನಮಗೆ ಸಿಗಬೇಕಾದರೆ ಮನಸ್ಸಿನಲ್ಲಿರುವ ಕಪಟವನ್ನು ಬಿಡಬೇಕು. ಪ್ರಶ್ನೆ ನಾಲ್ಕು, ಪುರಂದರದಾಸರ ಅಂಕಿತ ಯಾವುದು? ಉತ್ತರ, ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ. ನೆಕ್ಸ್ಟ್ ನೋಡಿ ಮಕ್ಕಳ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ. ಫಸ್ಟ್ ಪಾರ್ಟ್ ನೋಡಿ, ಮೊದಲನೇ ಪದ್ಯ, ಕುಟಿಲವು ಬಿಡದಿಹ ಮನುಜರು ಮಂತ್ರವ ಪಠನೆಯ ಮಾಡಿದರೇನು ಫಲ, ಸಟೆಯನ್ನಾಡುವ ಮನುಜರು ಸಂತತ ನಟನೆಯ ಮಾಡಿದರೇನು ಫಲ. ಎರಡನೇ ಪದ್ಯ ನೋಡಿ, ಹೀನ ಗುಣಗಳ ಹಿಂಗಡೆ ಗಂಗೆಯ ಸ್ನಾನವ ಮಾಡಿದರೇನು ಫಲ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದ ಮೌನ ಮೌನವ ಮಾಡಿದರೇನು ಫಲ. ಈ ಎರಡು ಪದ್ಯಗಳನ್ನ ನೀವು ಬರ್ಕೊಂಡು ಕಂಠಪಾಠ ಮಾಡಿ ಮಕ್ಕಳ.
ಮುಂದೆ ನೋಡಿ, ಭಾಷಾಭ್ಯಾಸದಲ್ಲಿ ಮೊದಲನೇದಾಗಿ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಇದೆ. ಶುದ್ಧ, ಶುದ್ಧಗೆ ವಿರುದ್ಧಾರ್ಥಕ ಪದ ಅಶುದ್ಧ. ಎರಡರಲ್ಲೂ ಒಂದೊಂದು ಸೆಂಟೆನ್ಸ್ ಮಾಡಬೇಕು ಮಕ್ಕಳ. ನಾವು ಸದಾ ಶುದ್ಧವಾಗಿರುವಂತಹ ಆಹಾರವನ್ನೇ ಸೇವಿಸಬೇಕು. ಇಲ್ಲಿ ಶುದ್ಧನ ಅಂಡರ್ಲೈನ್ ಮಾಡ್ಕೊಳ್ಳಿ. ನೆಕ್ಸ್ಟು, ಅಶುದ್ಧವಾದ ಆಹಾರ ಸೇವನೆ ಆರೋಗ್ಯಕ್ಕೆ ಹಾನಿಕರ. ಇಲ್ಲಿ ಅಶುದ್ಧನ ಅಂಡರ್ಲೈನ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟು, ಅನುಕೂಲ ವಿರುದ್ಧಾರ್ಥಕ ಪದ ಅನಾನುಕೂಲ. ಓಕೆ, ನಾವು ಇಂಟರ್ನೆಟ್ ಸೌಲಭ್ಯವನ್ನು ನಮ್ಮ ಮನೆಗೆ ಹಾಕಿಸಿದರೆ ಅದರಿಂದ ಬಹಳಷ್ಟು ಅನುಕೂಲಗಳಿವೆ. ನೆಕ್ಸ್ಟು, ನಮಗೆ ಹಣದ ಅನಾನುಕೂಲತೆ ಇರುವುದರಿಂದ ಇಂಟರ್ನೆಟ್ ಸೌಲಭ್ಯ ಪಡೆಯಲು ಆಗುತ್ತಿಲ್ಲ. ಇಲ್ಲಿ ಅನುಕೂಲ ಅಂಡರ್ಲೈನ್ ಮಾಡಿ, ನೆಕ್ಸ್ಟ್ ಸೆಂಟೆನ್ಸಲ್ಲಿ ಅನಾನುಕೂಲ ಅಂಡರ್ಲೈನ್ ಮಾಡಿ ಮಕ್ಕಳ. ನೆಕ್ಸ್ಟ್ ನೋಡಿ, ಆರೋಗ್ಯ ವಿರುದ್ಧಾರ್ಥಕ ಪದ ಅನಾರೋಗ್ಯ. ಸೊಪ್ಪು ತರಕಾರಿಗಳನ್ನು ಚೆನ್ನಾಗಿ ಸೇವಿಸುದ ಸೇವಿಸುವುದರಿಂದ ನಮಗೆ ಒಳ್ಳೆಯ ಆರೋಗ್ಯ ಸಿಗುತ್ತದೆ. ಕರಿದ ತಿಂಡಿಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಅನೋರ ಅನಾರೋಗ್ಯ ಉಂಟಾಗುತ್ತದೆ. ಆರೋಗ್ಯ ಮತ್ತು ಅನಾರೋಗ್ಯಕ್ಕೆ ಅಂಡರ್ಲೈನ್ ಮಾಡಿ. ಸಫಲ ವಿರುದ್ಧಾರ್ಥಕ ಪದ ವಿಫಲ. ನಮ್ಮ ಶರೀ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಾಗ ಮಾತ್ರ ನಮ್ಮ ಶ್ರಮ ಸಫಲತೆಯನ್ನು ಕಾಣುತ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆ ದೊರೆಯದಿದ್ದಾಗ ನಮ್ಮ ಪ್ರಯತ್ನ ವಿಫಲವಾಗುತ್ತದೆ. ಸಫಲ ಮತ್ತು ವಿಫಲಗೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ ನೋಡಿ, ಪ್ರಕೃತಿ ಭಾವ ಎಂದರೇನು? ಉತ್ತರ, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ, ಅದನ್ನು ಪ್ರಕೃತಿ ಭಾವ ಎನ್ನುವರು. ಪ್ರಶ್ನೆ ಎರಡು, ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಇಲ್ಲಿ ಪ್ರಕೃತಿ ಭಾವ ಸಪ್ರೇಟಾಗಿ ಮತ್ತು ಸಂಧಿ ಪದಗಳನ್ನ ಸಪ್ರೇಟಾಗಿ ಬರೀಬೇಕು ಮಕ್ಕಳ. ಪ್ರಕೃತಿ ಭಾವದ ಸೆಂಟೆನ್ಸ್ ನೋಡಿ. ಓಹೋ, ನಿಧಿ ಸಿಕ್ಕಿತು, ಅಣ್ಣ ಅಲ್ಲಿ ನೋಡು, ಆ ಅರಸು, ಈ ಮನೆ, ಇವೆಲ್ಲ ಏನು ಮಕ್ಕಳ? ಪ್ರಕೃತಿ ಭಾವಗಳು. ಇಲ್ಲಿ ಸಂಧಿಗಳು ನೋಡಿ, ಅಡಿಗಲ್ಲು, ಹಳ್ಳಿಯಲ್ಲಿ, ಇವು ಸಂಧಿ ಪದಗಳು. ಓಕೆನಾ ಮಕ್ಕಳ? ಇಲ್ಲಿಗೆ ಈ ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಎಲ್ಲ ನೋಡಿದ್ದಾಗಿದೆ ಮಕ್ಕಳ, ಕಲ್ತಿದ್ದಾಗಿದೆ. ನೀವಿನ್ನೂ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ವೀಕ್ಷಣೆ ಮಾಡ್ಬೋದು. ನೀವು ಅದನ್ನೆಲ್ಲ ನೋಡಬೇಕು ಅಂತಲೇ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ಚಾನಲ್ನ ಹಂಚ್ಕೊಳ್ಳಿ ಮಕ್ಕಳ. Thank you thank you for watching. Bye bye.